ಸರ್, ನಾವು ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ ಅಂತ ಸರ್. ಪ್ರತಿ ವರ್ಷ ನಮ್ಮ ಧಾರವಾಡ ಕೃಷಿ ಮೇಳಕ್ಕೆ ಒಂದು ಏನಾರ ಹೊಸದ ಪ್ರಚಾರ ಅವ್ರ ರೈತರಿಗೆ ಮಾಡ್ಬೇಕಂತ ಹೇಳಿ ಹೋದ್ ಸಲ ಸರ್ ನಾವು 24 ಡಿಲೆಕ್ಸ್ ಮಾಡೆಲ್ ಅಂತ ಹೇಳಿ ಲಾಂಚ್ ಮಾಡಿದ್ವಿ ಸರ್, ವಿತ್ ಗೇರ್ ಬಾಕ್ಸ್. ಇದು ಪೂರಾ ಈಗ ಅಭೂತಪೂರ್ವ ಇದು ಯಶಸ್ಸು ಕಂಡೆ ಸರ್. ಈ ಕೂರ್ಗಿ ರೈತರು ಮಾಡಿದಾಗ ಬಿತ್ತನೆ ಕೂರ್ಗಿಪ ಅಂದ್ರೆ ಇದು 24 ಡಿಲೆಕ್ಸ್ ಮಾಡಲ್ ಪಾ ಬಿಸ್ಮಿಲ್ಲಾ ಅವ್ರ ಕಂಪ್ನಿ ತಯಾರು ಮಾಡಿದ್ದಂತ ಆ ಮಟ್ಟಿಗೆ ಇದು ಬೆಳೆದ ಸರ್. ಅದೇ ರೀತಿ ನಾವು ಲಾಸ್ಟ್ ಕೃಷಿ ಮೇಳದಾಗ, ಧಾರವಾಡ ಕೃಷಿ ಮೇಳ 24 ಕೃಷಿ ಮೇಳ ನಾವು ಲಾಂಚ್ ಮಾಡಿದ್ವಿ. ಅದೇ ರೀತಿ ಈ ಸಲನೂ ಒಂದು ರೈತರಿಗೆ ಹೊಸ ಪರಿಚಯ ಕೊಡ್ಬೇಕಪ್ಪ ಅಂತ ಹೇಳಿ ನಾವು ಈಗ BMD 26 ಅಂತೇಳಿ ಒಂದು ಮೆಕ್ಕೆಜೋಳ ಸ್ಪೆಷಲ್ ಕೂರ್ಗಿ. ಅಂದ್ರೆ ರೈತರಿಗೆ ಸರ್, ಮೆಕ್ಕೆಜೋಳ ಬಹು ರೈತರ ಒಂದು 60% ಭಾಗ ನಮ್ಮ ರೈತರು ಇರ್ತಲ್ಲ, ಎಲ್ಲಾ ಕಡೆ ಮೆಕ್ಕೆಜೋಳ ಹೆಚ್ಚಿನ ಬಿತ್ತನೆ ಮಾಡ್ತಾರೆ. ಸ್ಪೆಷಲ್ ಮಾಡ್ರಿ ಅಂತ ಹೇಳಿ ರೈತರು ಬಹು ಬೇಡಿಕೆ ಐತಿ ಸರ್. ಅದರ ಮೇರೆಗೆ ಈ ಸಲ ಇಲ್ರಿಪ್ಪ, ನಾವು ಮಾಡ್ತೀವಿ, ನಿಮ್ ಸಲಹೆ ಕೊಟ್ಟಿದ್ದ ಬಹಳ ಚಲೋ ಐತಿ. ನಾವ್ ಏನೇ ಲಾಂಚ್ ಮಾಡಿದ್ರು ಧಾರವಾಡ ಕೃಷಿ ಮೇಳದಾಗ ಲಾಂಚ್ ಮಾಡ್ತೀವಿ. ಅದೇ ರೀತಿ ನಾವು BMD 26 ಅಂತೇಳಿ ಈ ಸಲ ರೈತರಿಗೆ ಹೊಸ ಪರಿಚಯ ಮಾಡ್ತಿದ್ವಿ ಸರ್. ನಮಸ್ಕಾರ ಸರ್. ಲಾಸ್ಟ್ ಟೈಮ್ ಏನ್ ನಾವು 24 ಡಿಲಕ್ಸ್ ಮಾಡಲ್ ಹೊಸ ಪರಿಚಯ ಅಂತ ಹೇಳಿದ್ನಲ್ಲ ಸರ್, ಇದೇ ಸರ್ ಮೆಕ್ಕೆಜೋಳ ಸ್ಪೆಷಲ್ BMD 26 ಅಂತೇಳಿ. ಇದು ರೈತರಿಗೆ ಒಂದ್ ಟೈಪ್ ವರದಾನ ಸರ್, ಮೆಕ್ಕೆಜೋಳ ಭಾಗದ ಬಿತ್ತು ರೈತರಿಗೆ. ಯಾಕಂದ್ರೆ ಸರ್, ನಮ್ಮ ರೈತರು ಮೆಕ್ಕೆಜೋಳ ಐದು ತಾಳಲ್ಲಿ ಬಿತ್ತಾರೆ ಸರ್. ಅವ್ರಿಗೆ ಪ್ರತಿಯೊಬ್ಬರಿಗೂ ಮೆಕ್ಕೆಜೋಳ ಬಿತ್ತನೆ ಅಕ್ಯುರೇಟ್ ಆಗಲಿ ಅಂತೇಳಿ ಅವ್ರಿಗೆ ಗೊಬ್ಬರದ ಬೇರೆ ಮತ್ತು ಬೀಜದ ಬೇರೆ ಪ್ರತಿಯೊಂದ್ ತಾಳಿಗೆ ಒಂದೊಂದು ಬಾಕ್ಸ್ ಕೊಟ್ಟಿದೀವಿ ಸರ್. ಒಂದ್ ಬಾಕ್ಸ್ ಒಂದ್ ತಾಳಿಗೆ ಅಂತ ಐದು ಬಾಕ್ಸ್ ಕೊಟ್ಟಿದೀವಿ. ರೈತರಿಗೆ ಬೀಜ ಗೊಬ್ಬರ ಹಾಕೋದು ತೆಗೀರಿ ತೊಂದರೆ ಇಲ್ಲ. ಹಾ ಸರ್, ಅಲ್ಯೂಮಿನಿಯಂ ಪ್ಲೇಟ್ ಬರ್ತದೆ, ಇಲ್ಲಿ ಬೀಜ ಹಾಕ್ಬೇಕು. ಪ್ರತಿಯೊಂದು ಬೀಜನು ಡಬಲ್ ತಗೊಳ್ಳೋರಾಗ ಒಂದು ಬಟನ್ ಕೊಟ್ಟಿದೀವಿ, ಅದು ವರ್ಕ್ ಮಾಡ್ತದೆ ಸರ್. ಡಬಲ್ ಬೀಜ ಬಂದಲ್ಲಿ ಹೊಡಿತದೆ, ಸಿಂಗಲ್ ಸಿಂಗಲ್ ಬೀಜನ ತಗೊಂಡೇವಿ ಸರ್. ಎಲ್ಲಾನು ಇದನ್ನು ಕೂಡ ರೈತರಿಗೆ ಬಹು ಬಾಳಿಕೆ, ಬಹಳ ಬಾಳಿಕೆ ಬರ್ಬೇಕು ಅಂತೇಳಿ ಇದನ್ನು ಪೂರಾ ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ ತಯಾರು ಮಾಡಿದೀವಿ ಸರ್. ಎಲ್ಲಾನು ಇದೆ. ಈಗ ಸದ್ಯ ನಾವು ಸ್ಟಾರ್ಟಿಂಗ್ ಮಾಡಿದ್ವಿ, ರೈತರಿಗೆ ಗೋಂಜಾಳ ಸ್ಪೆಷಲ್ ಅಂತ ಮಾಡಿವಿ. ಗೋಂಜಾಳ ಸ್ಪೆಷಲ್ ಸದ್ಯ ಈ ಮಷಿನ್ ಸದ್ಯ ಗೋಂಜಾಳಕ್ಕೆ. ಮುಂದಿನ ದಿನಗಳ ಇದೇ ಮಾಡೆಲ್ ಎಲ್ಲ ಮಲ್ಟಿಕ್ರಾಪ್ ಬಿತ್ತಾಕ್ ಬರ್ತದೆ, ಅಂದ್ರೆ ಎಲ್ಲಾ ಬೀಜ ಬಿತ್ತಾಕ ಬರ್ಬೇಕು. ಹಲೋ ಸರ್, ಈ ಕೂರ್ಗಿ ವಿಶೇಷತೆ ಇನ್ನೊಂದು ಏನಂದ್ರೆ ಸರ್, ಈ ಕೂರ್ಗಿ ಸ್ಪೆಷಲ್ ಗೇರ್ ಬಾಕ್ಸ್ ಸರ್. ಯಾಕಂದ್ರೆ ರೈತರಿಗೆ ಬೀಜ ಹೆಚ್ಚಾಕಿತ್ತು ಸರ್, ಅದಕ್ಕೆ ರೈತರು ಹೆಚ್ಚು ಕಮ್ಮಿ ಬೀಜ ಕೂಡ ಗೇರ್ ಬಾಕ್ಸ್ ಕುಂದಿರ್ಸಿವಿ ಸರ್. ಇದಕ್ಕೆ ಐದು ಗೇರ್ ಬಾಕ್ಸ್ ಕುಂದಿರ್ಸಿವಿ, ಐದು ಗೇರ್ ಇದೆ, ಒಂದು ಯೂಟರ್ ಇದೆ, ನಾಲ್ಕು ಸ್ಪೀಡ್ ಒಳಗೆ ರೈತರು ಮೆಕ್ಕೆಜೋಳ ಬಿತ್ತನೆ ಮಾಡಬಹುದು. ಈ ಕೂರ್ಗಿ ಒಳಗೆ ಮತ್ತೊಂದು ವಿಶೇಷತೆ ಏನಂದ್ರೆ ಸರ್, ಇದು ಬಿರುಸ್ಕಟ್ಟಾಗ ಕಲ್ಲು ಮಿಶ್ರಿತ ಹೆವಿ ಡ್ಯೂಟಿ ಸರ್ ಇದು. ಆಮೇಲೆ ನಮ್ಮ ಹಾವೇರಿ ಜಿಲ್ಲಾ, ದಾವಣಗೆರೆ, ಆಮೇಲೆ ಚಿತ್ರದುರ್ಗ ಭಾಗದ ರೈತರಿಗೆ ಸರ್, ಈಗ ಪೂರಾ ರಫ್ ಭೂಮಿ ಇರೋದ್ರಿಂದ ಅವ್ರಿಗೂ ಸ್ಪೆಷಲ್ ಸರ್ ಇದು. ಸ್ಟೀಲ್ ಅಲ್ಲಿ ತಯಾರಿಸಿದ್ದ ಬಲರಾಮ್ ಮಾಡಲ್ ತಾವ್ ಸರ್ ಇದು, ಸ್ಲೈಡಿಂಗ್ ಸಿಸ್ಟಮ್. ಹಲೋ ಸರ್, ನಮ್ಮ ಕಂಪ್ನಿದು ಹೆಚ್ಚಿನ ಮಾಹಿತಿ ಸರ್, ಈಗೆಲ್ಲ ಡಿಜಿಟಲ್ ಜಮಾನ ಐತೆ ಸರ್. ಪ್ರತಿಯೊಬ್ಬ ರೈತನು ಮೊಬೈಲ್ ಬಳಕೆ ಮಾಡ್ತಾರ. ಅವ್ರಿಬ್ಬರು ಮೊಬೈಲ್ನಾಗ ನಮ್ QR code search ಮಾಡಿದ್ರೆ ನಮ್ ಸಂಸ್ಥೆ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ, ಆಮೇಲೆ ನಾವು ತಯಾರಿಸುವಂತ ಎಲ್ಲಾ ಕೃಷಿ ಉಪಕರಣಗಳ ದರ ಮತ್ತು ಸರ್ವಿಸ್, ನಮ್ ಪೂರ್ತಿ ಪ್ರೊಫೈಲ್ ಈ QR code ಬರ್ತದೆ ಸರ್. ಈ ಮೂಲಕ ಎಲ್ಲ ನಮ್ಮ ರೈತ ಬಾಂಧವರಿಗೆ, ಕೃಷಿ ಮೇಳ, ಧಾರವಾಡ ಕೃಷಿ ಮೇಳದಲ್ಲಿ ಬಂದಂತ ಎಲ್ಲ ರೈತ ಬಾಂಧವರಿಗೂ ಹಾಗೂ ಸಹ ಬರದೇ ಇರುವಂತ ಎಲ್ಲ ರೈತರ ಬಾಂಧವರಿಗೂ ನಮ್ಮ ಕೃಷಿ ಮೇಳ ನಾವು ಬಿಸ್ಮಿಲ್ಲಾ ಸಂಸ್ಥೆಯವರು ತಮ್ಮಲ್ಲಿ ವಿನಂತಿಸುವುದಂದ್ರೆ, ನಮ್ಮ ಸಂಸ್ಥೆ ಬಂದ್ಬಿಟ್ಟು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕು ಅಣ್ಣಿಗೇರಿ ಗ್ರಾಮದಲ್ಲಿದೆ. ತಾವು ಬಂದು ನಮ್ಮ ಹೆಚ್ಚಿನ ಮಾಹಿತಿಗಾಗಿ ರೈತರು ಅಣ್ಣಿಗೇರಿ ನಮ್ಮ ಹೆಡ್ ಬ್ರಾಂಚ್ಗೆ ಸಂಪರ್ಕಿಸಬಹುದು.